ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಅನ್ನಭಾಗ್ಯದ ಬಗ್ಗೆ. ಅನ್ನಭಾಗ್ಯ ಯೋಜನೆಯಿಂದ ಅಕ್ಕಿ ನೀವೆಲ್ಲ ಇದನ್ನು ನೋಡ್ತಾ ಇರ್ಬೋದು ಟೈಟಲನ್ನು, ಅಕ್ಕಿ ಹಣ ಇನ್ನು ಮುಂದೆ ಸಿಗೋದಿಲ್ವಾ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ಬೇಗನೆ ನನ್ನ ವೀಡಿಯೋಸ್ಗಳನ್ನು ನೋಡ್ಬೋದು. ಹಾಗೆಯೇ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಹೆಚ್ಚು ಜನರಿಗೆ ವಿಷಯಗಳು ಬೇಗನೆ ಗೊತ್ತಾಗುತ್ತೆ. ಗೊತ್ತಾಗೋದ್ರಿಂದ ಹೆಚ್ಚು ಹೆಚ್ಚು ಮಾಹಿತಿಗಳು ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ. ಇದರಿಂದ ಈ ಶೇರ್ ಮಾಡೋದ್ರಿಂದ ಎಲ್ರಿಗೂ ಕೂಡ ಮಾಹಿತಿಗಳು ಬೇಗನೆ ತಿಳಿಯುತ್ತೆ ಅಂತ ಅಷ್ಟೇ. ಬನ್ನಿ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ನೋಡೋಣ ಮಾಹಿತಿ ಬಗ್ಗೆ. ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಸರ್ಕಾರ ನಾನಾ ರೀತಿ ಯೋಜನೆಗಳನ್ನು ತಂದಿತ್ತು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದಾಗಿದೆ. ಅನ್ನಭಾಗ್ಯ ಯೋಜನೆಗಳಲ್ಲಿ ನಮಗೆ ಅನ್ನಭಾಗ್ಯ ಅಂದರೆ ಅಕ್ಕಿ ಬದಲಾಗಿ ದುಡ್ಡು ಬರ್ತಾ ಇತ್ತು. ಇದುವರೆಗೂ ದುಡ್ಡು ಬರ್ತಾ ಇತ್ತು. 170 ರೂಪಾಯಿ ನಮ್ಮ ಅಕೌಂಟಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ರು ರಾಜ್ಯ ಸರ್ಕಾರದಿಂದ. ಇನ್ನು ಮುಂದೆ ಅಕ್ಕಿ ಅಂದರೆ ದುಡ್ಡು ಬರಲ್ವಾ ಅಥವಾ ಅಕ್ಕಿನೂ ಕೊಡಲ್ವಾ ಅನ್ನೋದು ಎಲ್ಲರೂ ಪ್ರಶ್ನೆ ಆಗಿದೆ. ಯಾಕೆ ದುಡ್ಡು ಬರೋದಿಲ್ಲ, ಅಕ್ಕಿನೂ ಕೊಡೋದಿಲ್ಲ ಅನ್ನೋದ್ರ ಬಗ್ಗೆ ಇಲ್ಲ, ಅಕ್ಕಿನ ಕೊಡ್ತಾರೆ, ದುಡ್ಡನ್ನು ಕೊಡೋದಿಲ್ಲ. ದುಡ್ಡನ್ನು ಇದುವರೆಗೂ 170 ರೂಪಾಯಿನ ಅಕೌಂಟಿಗೆ ಬರ್ತಾ ಇತ್ತಲ್ವಾ, ಅದು ಮಾತ್ರ ನಿಲ್ಲಿಸಿದ್ದಾರೆ. ಅದರ ಬದಲಾಗಿ ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5 kg ಸೇರಿ 10 kg ಅಕ್ಕಿನ ಕೊಡಬೇಕು ಅಂತ ಹೇಳಿ ನಾಗರಿಕ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪರವರು ಒಂದು ಇದನ್ನು ಹೊರಡಿಸಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಹೇಳಿದ್ದಾರೆ, ನಾವು ರಾಜ್ಯ ಸರ್ಕಾರದಿಂದಲೇ ಅಕ್ಕಿನ ಕೊಂಡ್ಕೊಂಡು, ಸಾರಿ, ಕೇಂದ್ರ ಸರ್ಕಾರದಿಂದಲೇ ಅಕ್ಕಿನ ಕೊಂಡ್ಕೊಂಡು ನಾವು ಎಲ್ರಿಗೂ ಕೂಡ 10 kg ಅಕ್ಕಿನ ಕೊಡ್ತೀವಿ, ಅಂದರೆ 5 kg ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರದಿಂದ 5 kg ಬರ್ತಾ ಇದೆ, ರಾಜ್ಯ ಸರ್ಕಾರದಿಂದ 5 kg ಬರ್ತಾ ಇದೆ, ಟೋಟಲ್ ಆಗಿ 10 kg ಆಗುತ್ತೆ. ಹಾಗಾಗಿ ಇನ್ನು ಮುಂದೆ ಅಕ್ಕಿ ಅದ್ರ ಬದಲಾಗಿ ಹಣ ಕೊಡ್ತಾ ಇದ್ರಲ್ಲ, ಆ ಹಣನ ನಿಲ್ಲಿಸ್ಬಿಟ್ಟು ಅಕ್ಕಿನೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅಕ್ಕಿನ ಇದುವರೆಗೂ ಅಕ್ಕಿದು ಸಮಸ್ಯೆ ಆಗಿತ್ತು, ಹಾಗಾಗಿ ಅಮೌಂಟನ್ನು ಕೊಡ್ತಾ ಇದ್ರು. ಇದರಿಂದ ಸರ್ಕಾರಕ್ಕೆ ಪ್ರತಿ ತಿಂಗಳು 160 ಕೋಟಿ ಒಂದು ದುಡ್ಡನ್ನು ಕೊಡಬೇಕಾಗುತ್ತೆ. ಎಲ್ರಿಗೂ ಕೂಡ ಬರ್ತಿತ್ತಲ್ವ, ಏನು ಎಲ್ಲರೂ ಪಡಿತರ ಚೀಟಿ ಇರುತ್ತಲ್ಲ, ಅದು ಎಲ್ರಿಗೂ ಕೂಡ ಬರ್ತಾ ಇತ್ತು ದುಡ್ಡು. ಹಾಗಾಗಿ 160 ಕೋಟಿ ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ವರ್ಷಕ್ಕೆ ಎಷ್ಟಾಗುತ್ತೆ? ಅದರಿಂದ ಸರ್ಕಾರಕ್ಕೆ ಹೊಡೆತ ಬೀಳ್ತಾ ಇದೆ. ಇನ್ನು ಪ್ರತಿ ಒಂದು kgಗೂ 25 ರೂಪಾಯಿಂದ 35 ರೂಪಾಯಿವರೆಗೂ ಕೂಡ ಅಕ್ಕಿ ಬೀಳ್ತಾ ಇತ್ತು. ಹಾಗಾಗಿ ಈ ಒಂದು ಇದನ್ನು ಬಂದ್ ಮಾಡಿ, ಅಂದರೆ ಅಕ್ಕಿನೇ ಕೊಡಬೇಕು ಅಂತ ಹೇಳಿ ನಾಗರಿಕ ಸಚಿವರಾಗಿರ್ತಕ್ಕಂಥವ್ರು, ಹಾಗೆ ಆಹಾರ ಮತ್ತು ನಾಗರಿಕ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪರವರೇ ಈ ಹೇಳಿಕೆನ ಹೊರಡಿಸಿದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಇನ್ನು ಮುಂದೆ ನಿಮಗೆ ಏನು ಅಕ್ಕಿನೇ ಕೊಡ್ತಾ ಇದ್ರು, ಹಿಂದೆ ಯಾವ ರೀತಿ ಆಗ್ತಾ ಇತ್ತು, 2013ರಿಂದ ಏನು ಅಕ್ಕಿನ ಕೊಡ್ತಾ ಇದ್ರಲ್ಲ, ಅದೇ ರೀತಿ ಇವಾಗಲೂ ಕೂಡ ಅಕ್ಕಿನ ಕೊಡಲಿಕ್ಕೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅಂದರೆ ಪ್ರತಿ ತಿಂಗಳು 10 kg ಅಕ್ಕಿ ನಿಮ್ಮ ಒಂದು ಇದಕ್ಕೆ ಬರುತ್ತೆ, ಕಾರ್ಡಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಒಬ್ಬ ವ್ಯಕ್ತಿಗೆ 10 kg ಅಕ್ಕಿನ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5 kg ಅಕ್ಕಿನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಣೆ ಆಗೋದಿಲ್ಲ. ಯಾಕೆಂದರೆ ಇವಾಗ ಆಲ್ರೆಡಿ ಅಕ್ಕಿ ದುಡ್ಡು ಬರ್ತಾ ಇದೆ ಅಂತ ಎಲ್ಲ ಪಡಿತರ ಚೀಟಿ, ಮನೆಗೆ 2-3 ಪಡಿತರ ಚೀಟಿಗಳಿದ್ರು ಕೂಡ ಅವ್ರಿಗೆಲ್ರಿಗೂ ಕೂಡ ಅಕೌಂಟಿಗೆ ದುಡ್ಡು ಬರ್ತಾ ಇತ್ತು. ನೀವೆಲ್ಲರೂ ನೋಡಿರ್ಬೋದು. ಇವಾಗ ಮನೆಗೆ ಗೃಹಲಕ್ಷ್ಮಿ ಹಣ ಬರ್ತಿರೋದ್ರಿಂದ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಒಂದೇ ಮನೇಲಿದ್ರು ಕೂಡ ಫ್ಯಾಮಿಲಿಗಳು ಕೂಡ ಅವಾಗೆಲ್ಲ ಮನೆಗೆ ಒಂದೇ ಪಡಿತರ ಚೀಟಿ ಇರ್ತಾ ಇತ್ತು, ಒಂದೇ ರೇಷನ್ ಕಾರ್ಡ್ ಇರ್ತಾ ಇತ್ತು. ಆದರೆ ಇವಾಗ ಆಗಲ್ಲ, ಸಪ್ರೇಟಾಗಿ ಮಾಡಿಸ್ಕೊಬಿಟ್ಟಿದ್ದಾರೆ. ಇದರಿಂದ ತುಂಬಾ ಸರ್ಕಾರಕ್ಕೆ ಒಂದು ಬೊಕ್ಕಸಕ್ಕೆ ಹೊಡೆತ ಬೀಳ್ತಿರೋದ್ರಿಂದ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಕೂಡ 10 kg ಅಕ್ಕಿನ ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಇದರಿಂದ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ತುಂಬ ಬಡವರು ಇರ್ತಕ್ಕಂಥವ್ರು ಅಕ್ಕಿನ ಕೊಂಡ್ಕೊಂಡು ಇವಾಗ ಆಲ್ರೆಡಿ ಎಲ್ಲರೂ ಕೂಡ ಅಕ್ಕಿನ ಕೊಂಡ್ಕೊಂಡೇ ಊಟ ಮಾಡ್ತಾ ಇದ್ದಿದ್ದು, ಅದರಿಂದ ಅಕ್ಕಿ ಕೂಡ ಸಿಗತ್ತೆ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ಅಕ್ಕಿಯ ಬರ ಇರೋದ್ರಿಂದನೇ ಕೂಡ ಕೇಂದ್ರ ಸರ್ಕಾರದಿಂದ ಕೊಂಡ್ಕೊಂಡು ಕೊಡಬೇಕು ಅಂತ ಹೇಳಿ ಒಂದು ಇದನ್ನು ಹೊರಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಈ ಹಿಂದೆಲ್ಲ 10 kg ಅಕ್ಕಿ ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಈಗ ಇವಾಗಲೂ ಕೂಡ ಅಷ್ಟೇ, ಏನು ಹಿಂದಿನ ಪದ್ಧತಿ ಏನಿತ್ತು ಅದೇ ಕೂಡ ಮುಂದೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರೆ. ನಡುವೆ ಸ್ವಲ್ಪ ದಿನದಲ್ಲಿ ದುಡ್ಡನ್ನು ಕೊಡ್ತಾಯಿದ್ರು, ಆ ದುಡ್ಡನ್ನು ನಿಲ್ಲಿಸಿ ಇವಾಗ ಮತ್ತೆ ಅಕ್ಕಿನ ಕೊಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.